ಸೂರ್ಯದೇವರು ಶ್ಯಮಂತಕಮಣಿ ಎಂಬ ಒಂದು ಪ್ರಕಾಶಮಾನವಾದ ಅದ್ಭುತ ರತ್ನವನ್ನು ದ್ವಾರಕೆಯ ರಾಜ ಸತ್ರಾಜಿತನಿಗೆ ವರವಾಗಿ ನೀಡಿದರು. ಅದರ ಪ್ರಕಾಶದಿಂದ ಸೂರ್ಯನೇ ಭೂಮಿಗೆ ಇಳಿದಂತಿತ್ತು. ಈ ಮಣಿಯ ಪ್ರಭಾವದಿಂದ ಧನ, ಧಾನ್ಯಗಳು, ಚಿನ್ನ, ಸಮೃದ್ಧಿ ಎಲ್ಲೆಡೆ ಹರಡಿತು. ಒಮ್ಮೆ ರಾಜ್ಯದ ಹಿತಕ್ಕಾಗಿ ಶ್ರೀಕೃಷ್ಣನು ಸತ್ರಾಜಿತನಿಗೆ ಈ ಮಣಿಯನ್ನು ಮಥುರೆಯ ರಾಜ ಉಗ್ರಸೇನ ಮಹಾರಾಜನಿಗೆ ನೀಡು ಎಂದು ಹೇಳಿದನು. ಆದರೆ ಸತ್ರಾಜಿತನು ಅದನ್ನು ನಿರಾಕರಿಸಿದನು. ಒಮ್ಮೆ ಸತ್ರಾಜಿತನ ಸಹೋದರ ಪ್ರಸೇನನು ಈ ಮಣಿಯನ್ನು ಧರಿಸಿ ಕಾಡಿಗೆ ಬೇಟೆಗೆ ಹೋದನು. ಆದರೆ ಅಲ್ಲಿ ಸಿಂಹವು ಅವನನ್ನು ಕೊಂದು ಮಣಿಯನ್ನು ತನ್ನದಾಗಿಸಿಕೊಂಡಿತು. ನಂತರ ಜಾಂಬವಂತ ಎಂಬ ಕರಡಿಯು ಸಿಂಹವನ್ನು ಕೊಂದು ಮಣಿಯನ್ನು ತನ್ನ ಗುಹೆಗೆ ತೆಗೆದುಕೊಂಡು ಹೋಯಿತು. ದ್ವಾರಕೆಯಲ್ಲಿ ಜನರು ಈ ಮಣಿಯನ್ನು ಶ್ರೀಕೃಷ್ಣನೇ ಕದ್ದಿದ್ದಾನೆ ಎಂದು ಅಪವಾದ ಹಾಕಿದರು. ಸತ್ಯವನ್ನು ತೋರಿಸಲು ಶ್ರೀಕೃಷ್ಣನು ಸ್ವತಃ ಶೋಧವನ್ನು ಆರಂಭಿಸಿದನು. ಗುಹೆಯಲ್ಲಿ ಮಣಿಯನ್ನು ಕಂಡ ಕೃಷ್ಣನು ಜಾಂಬವಂತನೊಡನೆ ಭೀಕರ ಯುದ್ಧ ಆರಂಭಿಸಿದನು. ಇದು 28 ದಿನಗಳ ಕಾಲ ನಡೆಯಿತು. ಅಂತಿಮವಾಗಿ ಜಾಂಬವಂತನು ಅರಿತುಕೊಂಡನು, ಇವನೇ ರಾಮನ ಅವತಾರ ಕೃಷ್ಣ ಎಂದು. ನಂತರ ಜಾಂಬವಂತನು ಕೃಷ್ಣನಿಗೆ ಶರಣಾಗಿ ಶ್ಯಮಂತಕಮಣಿಯನ್ನು ಅರ್ಪಿಸಿ ತನ್ನ ಪುತ್ರಿ ಜಾಂಬವತಿಯನ್ನು ಅರ್ಪಿಸಿದನು. ಮತ್ತೆ ದ್ವಾರಕೆಗೆ ವಾಪಸ್ಸಾದ ಶ್ರೀಕೃಷ್ಣನು ಸತ್ರಾಜಿತನಿಗೆ ಮಣಿಯನ್ನು ಹಿಂದಿರುಗಿಸಿದನು. ತಪ್ಪನ್ನು ಅರಿತ ಸತ್ರಾಜಿತನು ಕ್ಷಮೆಯಾಚಿಸಿ ತನ್ನ ಪುತ್ರಿ ಸತ್ಯಭಾಮೆಯನ್ನು ಕೃಷ್ಣನಿಗೆ ಅರ್ಪಿಸಿದನು.